ನಮಸ್ಕಾರ ಸ್ನೇಹಿತರೆ, ಆನೇಕಲ್ ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನೀಗ ಯಾವಾಗಲೂ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಬೇಡಿ. ತುಂಬ ಪವಿತ್ರವಾದ ಸ್ಥಳ ಶ್ರೀ ಸತ್ಯ ಹರಿಶ್ಚಂದ್ರ ಮುನೇಶ್ವರ ದ ದೇವಸ್ಥಾನ. ಈ ದೇವಸ್ಥಾನದ ಇತಿಹಾಸ ತುಂಬಾ ಇದೆ. ಆದರೆ ಈಗ ನಾನು ಮಾಡ್ತಿರುವ ವಿಡಿಯೋ ಇಪ್ಪತ್ತೇಳನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತಾ, ಬೃಹತ್ ಗಾತ್ರದ ಆಲದ ಮರದ ಕೆಳಗಡೆ ಇರುವಂಥ ಸತ್ಯ ಹರಿಶ್ಚಂದ್ರ ಮುನೇಶ್ವರ ಸ್ವಾಮಿ ಹಾಗೂ ನಾಗದೇವರು, ಸಪ್ತಮಾತೆಯರು ಎಲ್ಲ ಕೂಡಿರುವಂಥ ಒಂದು ದೇವಸ್ಥಾನ ಇದು. ಇದೇ ಇಪ್ಪತ್ತಾರು ಇಪ್ಪತ್ತೇಳು ಶನಿವಾರ ಭಾನುವಾರದಂದು ವಾರ್ಷಿಕೋತ್ಸವ ಇದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಹೆಚ್ಚಿನ ಜನಸಂಖ್ಯೆಯೆಂದು ಬಂದು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ದಿನಾಂಕ ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಬೆಳಗ್ಗೆ ಆರು ಗಂಟೆಗೆ ಶ್ರೀಮದ್ ಜಗದ್ಗುರುಗಳ ಪ್ರಾರ್ಥನೆ ಹಾಗೂ ಶ್ರೀ ಮಹಾಗಣಪತಿ ಮೂಲಮಂತ್ರ ಹೋಮ ಹಾಗೂ ಸತ್ಯ ಹರಿಶ್ಚಂದ್ರ ಮುನೇಶ್ವರ ಸ್ವಾಮಿ ಮೂಲಮಂತ್ರ ಹೋಮ ಹಾಗೂ ಶ್ರೀ ನಾಗದೇವರಿಗೆ ಸುಬ್ರಹ್ಮಣ್ಯ ಮೂಲಮಂತ್ರ ಹೋಮ ಹಾಗೂ ಶ್ರೀ ಮಾಸ್ತಿ ಅಮ್ಮನವರಿಗೆ ದುರ್ಗಾ ಹೋಮ ಮತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಪೂರ್ಣಾಹುತಿ ವಿಶೇಷ ಅಲಂಕಾರ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ ತೀರ್ಥಪ್ರಸಾದ, ನಂತರ ಶ್ರೀ ಪರಮಪೂಜ್ಯ ಶ್ರೀ ದಿನೇಶ್ ಗುರೂಜಿ ಅವರಿಗೆ ಪಾದಪೂಜೆ, ನಂತರ ಒಂದು ಗಂಟೆಗೆ ಸರಿಯಾಗಿ ತೀರ್ಥಪ್ರಸಾದ ಹಾಗೂ ಅನ್ನ ಸಂತರ್ಪಣೆ ಇರುತ್ತದೆ. ತಾವುಗಳು ಕುಟುಂಬ ಸಮೇತರಾಗಿ ಬಂದು ಪ್ರಸಾದ ಸ್ವೀಕರಿಸಬೇಕಾಗಿ ಪ್ರಾರ್ಥನೆ. ಶ್ರೀ ಸತ್ಯ ಹರಿಶ್ಚಂದ್ರ ಮುನೇಶ್ವರ ಸ್ವಾಮಿ ಸೇವಾ ಸಮಿತಿ, ಸಿಡಿ ಹೊಸಕೋಟೆ ರಸ್ತೆ, ಆನೇಕಲ್ ತಾಲೂಕು. ಸೇವಾ ವಿವರಗಳು: ಅಭಿಷೇಕ ಮಾಡಿಸುವವರು, ಅಲಂಕಾರ ಮಾಡಿಸುವವರು, ಹೋಮದ ಸಂಕಲ್ಪ ಮಾಡಿಸುವವರು, ಅನ್ನ ಸಂಪ ಸಂತರ್ಪಣೆ ಮಾಡಿಸುವವರು, ಈ ಸೇವೆಗಳಿಗೆ ಮಾಡಿಸುವವರು ಈ ಕೆಳಕಾಣುವ ಈ ಕೆಳಕಾಣುವ ನಂಬರ್ಗಳನ್ನು ಸಂಪರ್ಕಿಸಿ.
ದಯವಿಟ್ಟು ಎಲ್ಲ ಬರಬೇಕು.
ಇಪ್ಪತ್ತೇಳನೇ ವರ್ಷದ ವಾರ್ಷಿಕೋತ್ಸವ.
ಕಾರಣ.
ಬರೋವಾರ ವಾರ್ಷಿಕೋತ್ಸವ ಅಂತ ಬನ್ನಿ.
ಆಯ್ತು. ಎಷ್ಟೊತ್ತಿಗಣ್ಣ? ಹತ್ತು ಗಂಟೆಗೆ?
ಹನ್ನೊಂದು ಹನ್ನೆರಡು ಗಂಟೆ ಸ್ವಾಮಿಗಳು ಬರ್ತಾರೆ ಈಗ.
ಹನ್ನೊಂದು. ಇನ್ನೂರು ಬರ್ಕೊಂಬಿಡು, ಇನ್ನೂರ ಒಂದು.
ಇನ್ನೂರು ರೂಪಾಯಿ ಅಂತಂದು.
27ನೇ ವರ್ಷದ ವಾರ್ಷಿಕೋತ್ಸವ ಆಹ್ವಾನ ಪತ್ರಿಕೆ ನೀಡುತ್ತಿರುವ ಸೇವಾ ಸಮಿತಿ.
ಪೂಜೆಗೆಲ್ಲ ಬಂದ್ರಣ್ಣ.
ಅವ್ರು ಬರ್ತಾರೆ.
ಪೂಜೆಗೆಲ್ಲ ಬಂದರೆ ಮನೆಗೆಲ್ಲ.
ಸ್ನೇಹಿತರೆ, ಈ ವಿಡಿಯೋ ನಿಮ್ಮ ಫ್ಯಾಮಿಲಿಯವರಿಗೆ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ದಲ್ಲಿ ಕ್ಷಮೆ ಇರಲಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.